3 Idli 5 cup sambar ಕೊಡ್ತೀರಾ? ಬಡವ ಕೊಡ್ರಿ.
ಹೌದಾ? ಓ, ಇದಕ್ಕೆ ತುಪ್ಪ ಹಾಕ್ತೀರಾ? ಓಹೋ, ಸಾಕು ಸರ್.
ಮನೇಲಿ ಕಾಳು ಹುಳಿ ಮುದ್ದೆ ಸಾರು ತಿಂದು ತಿಂದು ನಾಲ್ಗೆ ಜಡ್ಡಿಡ್ಕೊಂಡ್ಬಿಟ್ಟಿತ್ತು.
ಮೂರ್ ಮೂರ್ ಸ್ಪೂನ್ ತುಪ್ಪ ಹಾಕ್ಬಿಟ್ಟು, ಮೂರ್ ಮೂರ್ ಸ್ಪೂನ್ ತುಪ್ಪ ಹಾಕ್ಬಿಟ್ಟು ರೈಸ್ ಬಾತ್ ಕೊಟ್ಟವ್ರೆ. ತುಪ್ಪ ತಿನ್ನಿ ಸರ್, ಆರೋಗ್ಯಕ್ಕೆ ಒಳ್ಳೇದು ಅಂದ್ಬಿಟ್ಟು ಹಾಕಿ ಹಾಕಿ ಕೊಟ್ಬಿಟ್ರು. ಅದೇ.
ನಿನ್ನ ಜೀವನದಲ್ಲಿ ನೀನ್ ಸಣ್ಣ ಆಗಲ್ಲ.
ಸೊ ಟೀನ ಯಾವಾಗ್ಲೂ ಒಂಟಿ ಅಂತ ತಗೊಂಬಾರ್ದಂತ, ಯಾಕಂದ್ರೆ ಒಂಟಿ ಆಗ್ಬಿಡ್ತೀವಿ ಅಂತ. ಹಾಗಾಗಿ ಜಂಟಿ ಇರ್ಲಿ ಅಂದ್ಬಿಟ್ಟು 2 ಟೀ ತಗೊಂಡ್ಬಿಟ್ಟಿದೀನಿ, ನನ್ಗೊಂದು ಮತ್ತೆ ನನ್ನ ಸ್ನೇಹಿತರಿಗೊಂದು ಅಂದ್ಬಿಟ್ಟು. ಜೇನುತುಪ್ಪ ಅಂತ ಕರೀತಾರೆ, ಸುಮಾರು ಜನ ಇದನ್ನ ಜೇನುತುಪ್ಪ ಅಂತಾನೆ ಕರೀತಾರೆ. ನೋಡೋಣ, ಟ್ರೈ ಮಾಡೋಣ. ಹಾಯ್ ಹಲೋ ನಮಸ್ಕಾರ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿರ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಕುಣಿಗಲಲ್ಲಿ ತಟ್ಟೆ ಇಡ್ಲಿ ತುಂಬಾ ಚೆನ್ನಾಗಿ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಇದೊಂದೇ ಹೋಟ್ಲ್ ಹೆಸರು ಹೇಳೋದು, ಭೂತಾಯ ಹೋಟ್ಲ್ ಅಂತ. ಕುಣಿಗಲಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಈ ಒಂದು ಹೋಟೆಲ್ ಇರೋಂಥದ್ದು. ಇಡ್ಲಿ ಸಿಗುತ್ತೆ. ಅಂದ್ರೆ ಇಡ್ಲಿ ಅಂದ್ರೆ ಸಾಧಾರಣ ಇಡ್ಲಿ ಅಲ್ಲ, ಮಸಾಲೆ ಇಡ್ಲಿ ಅಂತ ಕರೀತಾರೆ. ಅಂದ್ರೆ ಅದಕ್ಕೆ ಕಡಲೆಬೇಳೆ ಮತ್ತೆ ಸಬ್ಬಸ್ಗಿ ಸೊಪ್ಪನ್ನೆಲ್ಲ ಬಳಸಿ ಸ್ವಲ್ಪ ಮಾಡ್ತಾರಂತೆ. ಅದಕ್ಕೆ ತುಪ್ಪ ಚಟ್ನಿ ಕಾಂಬಿನೇಷನ್ ಬೊಂಬಡಾಗಿರುತ್ತೆ ಅಂತ ಹೇಳ್ತಿದ್ರು. ಮತ್ತೆ ಇನ್ನ ರೈಸ್ ಬಾತ್ ಸಿಗುತ್ತೆ, ಪೂರಿ ಸಿಗುತ್ತೆ, ವಡೆ ಸಿಗುತ್ತೆ, ಇನ್ನು ಸುಮಾರು ಐಟಮ್ಗಳು ಸಿಗುತ್ತೆ. ಬಟ್ ತುಂಬಾ ಫೇಮಸ್ ಅಂದ್ರೆ ಇಡ್ಲಿ ಹಾಗೂ ಟೀ. ಟೀ ಕೂಡ ತುಂಬಾ ಚೆನ್ನಾಗಿರುತ್ತಂತೆ. ಕಂಪ್ಲೀಟ್ ಅಡ್ರೆಸ್ ಮತ್ತೆ ಗೂಗಲ್ ಮ್ಯಾಪ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಒಂದೊಳ್ಳೆ ಇಡ್ಲಿ ಕೊಡಿಸ್ತೀನಿ ಇವತ್ತು. ಬನ್ನಿ, ಮೈಕ್ ಹಾಕ್ಬಿಡ್ತೀನಿ.
ಹೇಳಿ ಸರ್.
ಸೂಪರ್ ಸರ್, ನಿಮ್ಮ ಹೆಸರು?
ಸರ್ ಶಿವಕುಮಾರ್ ಅಂತ.
ಶಿವಕುಮಾರ್ ಅವರು. ಹೋಟೆಲ್ ಹೆಸರು ಏನಿದೆ ಸರ್?
ಸರ್ ಭೂತಾಯಿ ಹೋಟ್ಲು ಅಂತ ಸರ್.
ಭೂತಯ್ಯ ಹೋಟ್ಲು. ಏನ್ ಸರ್ ಅದು ಭೂತಯ್ಯ ಹೋಟ್ಲ್ ಅಂತ ಜನ ಹೆಸರಿಟ್ಟಿರೋದ?
ನಮ್ಮ ತಂದೆ ಹೆಸರು ಫೇಮಸ್, ಜನ ಹೆಸರಿಕ್ಕಿಲ್ಲ ಸರ್ ಅದು. ಜನನೇ ಹೆಸರಿಕ್ಕಿರೋದು ಭೂತಾಯಿ ಹೋಟ್ಲು ಅಂತ.
ಓ ಓಕೆ. ಅಂದ್ರೆ ನಿಮ್ ತಂದೆಯವ್ರ ಹೆಸರು?
ನಮ್ಮ ತಂದೆಯವ್ರ ಹೆಸರು ಮಹಾದೇವಯ್ಯ ಅಂತ, ಜನ ಹೆಸರಿಕ್ಕಿರೋದು ಭೂತಯ್ಯ ಅಂತ.
ಹಾ, ಜನರು ಹೆಸರಿಟ್ಟಿದ್ರು.
ಜನ ಹೆಸರಿಕ್ಕಿರೋದು ಸರ್ ಭೂತಾಯಿ ಹೋಟ್ಲು ಅಂತ ಸರ್.
ಓಕೆ ಓಕೆ, ಹಂಗಾಗಿ ಭೂತಾಯ ಹೋಟ್ಲ್ ಅಂತಾನೆ ಫೇಮಸ್.
ಭೂತಾಯಿ ಹೋಟ್ಲು, ಭೂತಾಯಿ ಹೋಟ್ಲು ಸರ್.
ಸರ್, ಏನೇನ್ ಸಿಗತ್ತೆ?
ತಟ್ಟೆ ಇಡ್ಲಿ ಸಿಗುತ್ತೆ. ತಟ್ಟೆ ಇಡ್ಲಿ, ತುಪ್ಪ, ಪಲಾವು, ಚಿತ್ರಾನ್ನ, ಪೂರಿ, ಉದ್ದೋಡೆ ಉದ್ದೋಡೆ ಆಯ್ತು ಸರ್.
ಉದ್ದಿನವಡೆ. ಸೊ ಇಷ್ಟು ಐಟಮ್ಸ್ ಇದೆ. ಯಾವ್ದು ಫೇಮಸ್ ಜಾಸ್ತಿ ಹೋಗುವಂಥದ್ದು?
ತಟ್ಟೆ ಇಡ್ಲಿ ಜಾಸ್ತಿ ಸರ್.
ತಟ್ಟೆ ಇಡ್ಲಿ ಜಾಸ್ತಿ ಹೋಗ.
ತಟ್ಟೆ ಇಡ್ಲಿ ತುಪ್ಪ ಜಾಸ್ತಿ
ಓಕೆ, ತುಪ್ಪ. ತುಪ್ಪ ಎಲ್ಲಿಂದ ತರಿಸ್ತೀರಾ ಸರ್ ನೀವು?
ಸರ್. ನಾವು ನುಗ್ಗೇಳಿಂದ ಬೆಣ್ಣೆ ತರಿಸ್ತೀವಿ, ಮನೇಲಿ ಕಾಯಿಸ್ಬಿಟ್ಟು ತುಪ್ಪ ಮಾಡ್ತೀವಿ ಸರ್.
ಹಾ, ಓ, ಮನೇಲಿ ನೀವೇ ಕಾಯಿಸೋದು ಖುದ್ದಾಗಿ?
ನಾವೇ ಕಾಯಿಸ್ತೀವಿ sir.
Okay, super sir. Sir, ಎಷ್ಟು ವರ್ಷ ಆಯ್ತು ಹೋಟೆಲ್ ಶುರುವಾಗಿ?
ಸರ್ ನಮ್ಮ ತಂದೆಯವ್ರ ಕಾಲದಿಂದ 50 ವರ್ಷದ ಮೇಲೆ ಆಯ್ತು ಸರ್.
50 ವರ್ಷಗಳಾಯ್ತು.
ವರ್ಷದ ಮೇಲೆ ಆಯ್ತು ಸರ್.
ಓಕೆ ಸರ್, ಅವಾಗಿಂದ ಇದೇ ಪ್ಲೇಸ್ ಅಲ್ಲ?
ಇದೇ ಪ್ಲೇಸ್ ಸರ್ ಅವಾಗ
ಓಕೆ ಸರ್, ನಿಮಗೆ ಗೊತ್ತಿರಂಗೆ ತಟ್ಟೆ ಇಡ್ಲಿ ಪ್ರೈಸ್ ಏನಿತ್ತು ಅವಾಗ? ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಶುರು ಮಾಡೋದು
ಸರ್. ಫಸ್ಟ್ 4 ಆಣೆಗೆ 2 ಇಡ್ಲಿ ಮಾರಿರೋದು ಸರ್.
4 ಅಣಿಗೆ 2 ಇಡ್ಲಿ ಅವಾಗ.
2 ಇಡ್ಲಿ, 4 ಆಣೆಗೆ 2 ಇಡ್ಲಿ ನಮ್ಮ ತಂದೆಯವ್ರ ಕಾಲದಲ್ಲಿ.
ಓಕೆ, ಹಾ, 20 ರೂಪಾಯಿ ಒಂದು ಇಡ್ಲಿ.
4 ಆಣೆ 2 ಇಡ್ಲಿ. ಈಗ 20 ರೂಪಾಯಿ ಒಂದು ಇಡ್ಲಿ.
ಅವಾಗ ರೈಸ್ ಬಾತ್ ಇತ್ತ?
ಅವಾಗಲೂ ರೈಸ್ ಬಾತ್ ಇತ್ತು ಸರ್.
ರೈಸ್ ಬಾತ್ ಇತ್ತು, ಬರೀ ಚಿತ್ರಾನ್ನ ಮಾತ್ರ ಇತ್ತು.
ರೈಸ್ ಬರೀ ಚಿತ್ರಾನ್ನ ಮಾಡುವು ಮೊದಲು, ಬರೀ ಚಿತ್ರಾನ್ನ.
ಓಕೆ, ಚಿತ್ರಾನ್ನ ಏನಾದ್ರು ಪ್ರೈಸ್ ನೆನಪಿದ್ಯಾ ಅವಾಗ? ಎಷ್ಟು?
ಅವಾಗ ಏನೋ ಅಷ್ಟು ನೆನಪಿಲ್ಲ ಸರ್.
ಅಷ್ಟು ನೆನಪಿಲ್ಲ.
Idli ಮಾತ್ರ ನಾಲ್ಕಣಿಗೆ 2 ಇಡ್ಲಿ ಬರ್ತಿತ್ತು.
Idli ಮಾತ್ರ ನಾಲ್ಕಾಣಿಗೆ ಎರಡು ಇಡ್ಲಿ, ಎರಡು ಇಡ್ಲಿ, ನಾಲ್ಕಾಣಿಗೆ ಎರಡು ಇಡ್ಲಿ. ನಾನೇ ಚೆನ್ನಾಗಿ
ಓಕೆ ಸರ್. ಹಾ, ಚಟ್ನಿ ಕೂಡ ಫೇಮಸ್ ಅಂತಾರೆ, ಏನ್ ಸರ್ ಚಟ್ನಿ ಸೀಕ್ರೆಟ್ ಏನ್ ಸರ್ ಅದು?
ಚಟ್ನಿ ಕಾಯಿ ಚಟ್ನಿ ಸರ್, ಕಾಯಿ ಚಟ್ನಿ, ಕಾಯಿ ಒಣಮೆಣಸಿಕಾಯಿ.
ಕಾಯಿ ಚಟ್ನಿ. ಹಾ, ಕಾಯಿ ಮತ್ತು ಒಣಮೆಣಸಿನಕಾಯಿ ಇದಿಷ್ಟು.
ನಮ್ದೇ ತೋಟ ಇರೋದ್ರಿಂದ ಕಾಯಿ ನಮ್ದೇ, ಏನ್ ಕಾಯಿ ಕೊಳ್ಳಂಗಿಲ್ಲ ನಾವು.
ಹಾ ಹಾ, ಓಕೆ.
ತೋಟ ಇರೋದ್ರಿಂದ ಒಂದು 25-30 ಸಾವಿರ ಕಾಯಿ ಬರ್ತೈತೆ ವರ್ಷಕ್ಕೆ ನಮ್ಗೆ.
ಹಾ, ಓಕೆ.
ಅದರಿಂದ ಅನುಕೂಲ ಆಗುತ್ತೆ, ಹಂಗೆ ಉಪಯೋಗಿಸ್ತಾ ಇದ್ವಿ.
ಆ ಕಾಯಿನ ಹಂಗೆ ಬಳಸ್ತೀರಾ? ಓಕೆ, ಸೂಪರ್ ಸರ್.
ಸ್ವಂತ.
ಮತ್ತೆ ಟಿಫನ್ ಐಟಮ್ ಮಾತ್ರನೇನಾ? ಅಂದ್ರೆ ಮಧ್ಯಾಹ್ನ ಊಟ ಏನಾದ್ರು ಇದೆಯಾ?
ಮಧ್ಯಾಹ್ನ ಊಟ ಇರುತ್ತೆ ಸರ್, ಮುದ್ದೆ ಊಟ ಮಧ್ಯಾಹ್ನ 1:30ಯಿಂದ.
1:30ಯಿಂದ ಇದೇ ಜಾಗದಲ್ಲ?
1:30. ಇಲ್ಲ ಸರ್, ಇನ್ನು ಹಿಂಭಾಗ ಇನ್ನೊಂದ್ಸತಿಗೆ ಶಿಫ್ಟ್ ಮಾಡಿದ್ವಿ.
ಓ, ಈ ಹಿಂಭಾಗ. Okay okay, super sir. Sir ಹಂಗೆ ಒಂದು ಇಡ್ಲಿ ಕೊಟ್ಬಿಡಿ ಸರ್.
ಕೊಡ್ತೀವಿ ಸರ್, ಕೊಡ್ತೀವಿ.
ಸೊ ಇಡ್ಲಿ ಫೇಮಸ್ ಅಂತೆ, ಇಡ್ಲಿ ರೈಸ್ ಬಾತು ಚೆನ್ನಾಗಿರುತ್ತಂತೆ, ಬಟ್ ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂದ್ರು.
ಟೇಸ್ಟ್ ನೋಡಿ ಸರ್.
ಸೊ ಹಾಗಾಗಿ ಇಡ್ಲಿ ತಗೊಂಬಿಡೋಣ.
ತಡಿ ಫಸ್ಟ್.
ಇದು ಬಿಸಿನೀರಲ್ಲಿ ಹಾಕಿ ತೊಳೆದು ಕೊಡುವಂಥದ್ದಾ?
ಹಾ, ಬಿಸಿನೀರು
ಓಕೆ, ಬಿಸಿ ಬಿಸಿ ಇಡ್ಲಿ. ಓಕೆ ಓಕೆ, ಚಟ್ನಿ ಸಾಗು, ಚಟ್ನಿ ಸಾಗು ಎರಡು ಕೊಡ್ತೀರಾ ಯಾವಾಗಲೂ?
ಎರಡು ಚಟ್ನಿ ಸಹ ಎರಡು ಕೊಡ್ತೀವಿ
ಮತ್ತೆ ತುಪ್ಪ. ಓಹೋ ಸರ್, ಈ ರೇಂಜಿಗೆ ತುಪ್ಪ ಹಾಕ್ತೀರಾ
ಸರ್. ಇನ್ನೊಂದು ಚಟ್ನಿ ಕೊಡ್ತೀವಿ ತಡೀರಿ ಸರ್.
ಸರ್?
ಸೆಕೆಂಡ್
ಇದೇನ್ ಚಟ್ನಿ?
ಇದು ಪುದೀನ ಚಟ್ನಿ.
ಪುದೀನ ಚಟ್ನಿ. ಇದು ಕಾಯಿ ಚಟ್ನಿ.
ಹಾ, ಎಲ್ಲಾನು ಕಾಯಿ.
ಸಾಗು ಬಾಂಬೆ ಸಾಗು ಮಾಡ್ತೀರಾ?
ಹಾ ನೋಡಿ sir,
ಓ okay, super. So idli famous, idli ಬಂದಿದೆ ಸರ್.
ನೋಡಿ ಸರ್, ತಿಂದು ನೋಡಿ.
ಹಂಗೆ ಒಂದು ವಡೆ. ಹಾ, ಬರ್ತಾ ಇದೆ, ಬರ್ತಾ ಇದೆ. ಉದ್ದಿನ ವಡೆ. ಓಕೆ, ಸೊ ಉದ್ದಿನ ವಡೆ, ಇಡ್ಲಿ. ಓಹ್, ಜಿನುಗ್ತಾ ಐತೆ ತುಪ್ಪ. ತುಪ್ಪ ಅಂತ ಯಥೇಚ್ಛವಾಗಿ ಹಾಕೋರೆ, ಗಮ್ಮಂತ ಇದೆ ತುಪ್ಪ, ಸಖತ್ ತುಪ್ಪ ಚಟ್ನಿ ಅಮೋಘವಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಹೆಂಗಿರುತ್ತೆ ನೋಡ್ಬೇಕು. ಹ್ಮ್ ಹ್ಮ್ ಬೆಂಕಿ ಪಕ್ಕಾ ಕಳೆದೋಗ್ತೀರಾ. ಖಾರ ಸರಿ ಕೊಡುತ್ತೆ ಚಟ್ನಿದು, ಮತ್ತೆ ಇಡ್ಲಿ ಮೃದುವಾಗಿ ಬರುತ್ತೆ. ಮತ್ತೆ ಇನ್ನ ತುಪ್ಪದ ಟೇಸ್ಟ್ ಇದೆಯಲ್ಲ, ಘಮ ಇದೆಯಲ್ಲ, ಬೊಮ್ಮಳಾಗಿ ಸಿಗುತ್ತೆ, ಚೆನ್ನಾಗಿದೆ. ತುಪ್ಪದ ಜೊತೆಗೆ ಇಡ್ಲಿ ಹಾಗೂ ಚಟ್ನಿ ಅಲ್ಟಿಮೇಟ್ ಕಾಂಬಿನೇಷನ್. ಇನ್ನ ವಡೆ, ಉದ್ದಿನ ವಡೆ ಗರ್ಗರಿಯಾಗೈತೆ, ತೊಗೊಂಬಿಡೋಣ. ಚೆನ್ನಾಗಿದೆ, ಕರುಮ್ ಕರುಮ್ ಅಂತ ಇಷ್ಟ ಆಗುತ್ತೆ. ಕಾಯಿ ಹಸಿರು ಮೆಣಸಿನ್ಕಾಯಿ ಎಲ್ಲ ಬಳಸಿರ್ತಾರೆ, ಲೈಟ್ ಲೈಟ್ ಆಗಿ ಅದು ಸ್ವಲ್ಪ ಖಾರ ಸಿಗುತ್ತೆ, ಚೆನ್ನಾಗಿದೆ. ಕಲ್ ಮಾಡ್ಬಿಟ್ಟು ರಪ್ಪಂತ ರೈಸ್ ಬಾತು ಚಿತ್ರಾನ್ನ ಸಿಗುತ್ತಂತೆ, ಯಾರು ಒಂದು ತೊಗೊಂಬಿಡೋಣ, ಖಾಲಿ ಮಾಡ್ಬಿಡೋಣ.
ಮೂರ್ ಮೂರ್ ಸ್ಪೂನ್ ತುಪ್ಪ ಹಾಕ್ಬಿಟ್ಟು, ಮೂರ್ ಮೂರ್ ಸ್ಪೂನ್ ತುಪ್ಪ ಹಾಕ್ಬಿಟ್ಟು ರೈಸ್ ಬಾತ್ ಕೊಟ್ಟವ್ರೆ. ತುಪ್ಪ ತಿನ್ನಿ ಸರ್, ಆರೋಗ್ಯಕ್ಕೆ ಒಳ್ಳೇದು ಅಂದ್ಬಿಟ್ಟು ಹಾಕಿ ಹಾಕಿ ಕೊಟ್ಬಿಟ್ರು ವಾತಿಗೆ. ಸೊ ರೈಸ್ ಬಾತು ತುಪ್ಪ ಹಾಕಿರುವಂತ, ಯಥೇಚ್ಛವಾಗಿ ತುಪ್ಪ ಎಲ್ಲ ಬರುತ್ತೆ, ಯಥೇಚ್ಛವಾಗಿ ತುಪ್ಪ ಹಾಕಿರುವಂತ ರೈಸ್ ಬಾತು. ಮಸ್ತ್ ಐತೆ ರೈಸ್ ಬಾತು. ಅಂದಾಗ ಕ್ಯಾರೆಟ್ ಸ್ವಲ್ಪ ಜಾಸ್ತಿ ಬಳಸಿದ್ದಾರೆ. ಮಸಾಲೆ ಪರ್ಫೆಕ್ಟ್, ಜಾಸ್ತಿ ಅಂತನೂ ಒಂದ್ಸಲ, ಕಮ್ಮಿ ಅಂತನೂ ಒಂದ್ಸಲ. ನಿನ್ ಫೋನ್ ಬೇರೆ ರಿಂಗ್ ಆಯ್ತೈತೆ. ಚೆನ್ನಾಗಿದೆ ರೈಸ್ ಬಾತು ಕೂಡ, ಒಂದ್ ಒಳ್ಳೆ ಟೇಸ್ಟು, ರೈಸ್ ಕ್ವಾಲಿಟಿನೂ ಮಸ್ತ್ ಐತೆ. ಮೊಸರು ಬಜ್ಜಿನೂ ಕೊಟ್ಟವ್ರೆ, ಮೊಸರು ಬಜ್ಜಿ ಜೊತೆನೂ ತಿನ್ಬೋದು ಅಥವಾ ಹಾಗೆ ಬೇಕಾದ್ರೂ ತಿನ್ಬೋದು. ತುಪ್ಪ ಹಾಕಿರ್ತಾರಲ್ಲ, ಹಂಗೆ ಇಷ್ಟ ಆಗುತ್ತೆ ನಿಮಗೆ. ಮೊಸರು ಬಜ್ಜಿ ಅವಶ್ಯಕತೆನೇ ಇಲ್ಲ, ಹಂಗೆ ಇಷ್ಟ ಆಗುತ್ತೆ. ಬಟ್ ಹಾಗೂ ಒಂದ್ಸತಿ ಸೇರ್ಸ್ಕೊಂಡು ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ. ಟೀ ಒಳ್ಳೆ ಜೇನುತುಪ್ಪ ಇದ್ದಂಗೆ ಇರುತ್ತಂತೆ. ತಿನ್ಬಿಟ್ಟು ಒಂದು ಟೀ ತಗೊಂಡು ಎಂಡ್ ಮಾಡೋಣ.
ಸರಿ ಸರಿ ಕೊಡ್ರೆ ಬನ್ನಿ ಇಲ್ಲಿ.
ಬಿಸಿ ಬಿಸಿ ಟೀ. ಟೀ ಅನ್ನಲ್ಲ, ಜೇನುತುಪ್ಪ ಅಂತಾರೆ ಇದನ್ನ. ಸೊ ಟೀನ ಯಾವಾಗ್ಲೂ ಒನ್ ಟೀ ಅಂತ ತಗೊಂಬಾರ್ದಂತೆ, ಯಾಕಂದ್ರೆ ಒಂಟಿ ಆಗ್ಬಿಡ್ತೀವಿ ಅಂತ. ಹಾಗಾಗಿ ಜಂಟಿ ಇರ್ಲಿ ಅಂದ್ಬಿಟ್ಟು ಎರಡು ಟೀ ತಗೊಂಡ್ಬಿಟ್ಟಿದೀನಿ, ನನ್ಗೊಂದು ಮತ್ತೆ ನನ್ನ ಸ್ನೇಹಿತರಿಗೊಂದು ಅಂದ್ಬಿಟ್ಟು. ಸೊ ಒಂಟಿ ತಗೊಂಬಿಟ್ರೆ ಒಂಟಿ ಆಗ್ಬಿಡ್ತೀವಿ ಅಂತೆ, ಹಾಗಾಗಿ ಒಂಟಿ ಆಗ್ಬಾರ್ದು. ಸೊ ಜಂಟಿಯಾಗಿರ್ಬೇಕು ಯಾವಾಗ್ಲೂ. ಏನೇನೋ ಅಪಾರ್ಥ ಮಾಡ್ಕೋಬೇಡ್ರಿ ಆಮೇಲೆ. ಸೊ ಟೀ ತಗೊಬಿಡೋಣ. ಜೇನುತುಪ್ಪ ಅಂತ ಕರೀತಾರೆ, ಸುಮಾರು ಜನ ಇದನ್ನ ಜೇನುತುಪ್ಪ ಅಂತಾನೆ ಕರೀತಾರೆ. ನೋಡೋಣ, ಟ್ರೈ ಮಾಡೋಣ. ಉಯ್, ಚೆನ್ನಾಗಿದೆ ಬಾಸ್, ಗಟ್ಟಿ ಹಾಲಾಕ್ ಮಾಡೋರೆ. ಸೊ ನಂದಿನಿ ಹಾಲೇ ಬಳಸಂಥದ್ದು ನೋಡಿದ್ವಲ್ಲ. ಸೊ ನಂದಿನಿ ಹಾಲು ಬಳಸ್ತಾರೆ, ಒಂದು ಗಟ್ಟಿತನ ಸಿಗುತ್ತೆ ಹಾಲಲ್ಲಿ. ಮತ್ತೆ ನಾ ಸಕ್ಕರೆನೂ ಅಷ್ಟೇ ತೀರಾ ಜಾಸ್ತಿ ಬಳಸಲ್ಲ, ಮೈಲ್ಡಾಗಿ ಬಳಸ್ತಾರೆ. ಸೊ ಅದು ಇಷ್ಟ ಆಗುತ್ತೆ. ಯಥೇಚ್ಛಿನ ಸಕ್ಕರೆ ಒಳ್ಳೇದಲ್ಲ ಅಂತಾರೆ. ಸೊ ಮೈಲ್ಡಾಗಿ ಸಕ್ಕರೆ ಬಳಸಿದ್ದಾರೆ, ಸೊ ಕಮ್ಮಿನೇ ಸಿಗುತ್ತೆ. ಶುಗರ್ ಜಾಸ್ತಿ ಬೇಕಾದ್ರೆ ಕೇಳಿ ಹಾಕಿಸ್ಕೊಳ್ಳಿ, ಇಲ್ಲಾಂದ್ರೆ ಬೇಡ, ಸಾಕು, ಇಷ್ಟೇನೆ, ಪರ್ಫೆಕ್ಟ್ ಆಗಿದೆ. ಖಾರ ಖಾರವಾಗಿ ಒಂದು ರೈಸ್ ಬಾತ್ ಎಲ್ಲ ತಿಂದಾದ್ಮೇಲೆ ಒಂದು ಟೀ ಕುಡಿದ್ರೆ ಮಸ್ತ್ ಇರುತ್ತೆ. ಅವನಾಗ್ಲೇ ಖಾಲಿನೇ ಮಾಡ್ಬಿಟ್ಟ. ಸೊ ಸೂಪರ್. ಓಕೆ, ನಾನು ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ. ಟೀ.